IFFCO Indian Farmers Fertiliser Cooperative ಕಡೆಯಿಂದ IFFCO ಕಿಸಾನ್ ಡ್ರೋನ್ ಸ್ಕೀಮ್ ಏನಿದೆ, ಇದು ರೈತರಿಗೆ ಆಲ್ ಓವರ್ ಇಂಡಿಯಾ ಒಂದು ಹೊಸ ತಂತ್ರಜ್ಞಾನವಾದಂಥ ನ್ಯಾನೋ ಟೆಕ್ನಾಲಜಿ ಏನಿದೆ ಅದನ್ನು ಮನೆ ಮನೆಗೂ ತಲುಪಿಸ್ಬೇಕಂತ ಮಾಡಿರುವಂಥ ಒಂದು ಸ್ಕೀಮು. ಈಗ ಮಣ್ಣಿಗೆ ಗೊಬ್ಬರನ ನೀವು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ಬೋದು, ಆದರೆ ಅದರಲ್ಲಿ ಮಣ್ಣಿನ ಆರೋಗ್ಯ ಏನಿದೆ ಅದು ತುಂಬ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನ್ಯಾನೋ ಫರ್ಟಿಲೈಸರ್ಸ್ಗಳನ್ನ ಬಳಸಬೇಕಂತ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ ಅಂದರೆ ನ್ಯಾನೋ ಫರ್ಟಿಲೈಸರ್ಸ್ಗಳನ್ನ ತಂದಿದೆ. ಅದನ್ನು ಸ್ಪ್ರೇ ಮಾಡೋದಕ್ಕೋಸ್ಕರ IFFCO ಕಿಸಾನ್ ಡ್ರೋನ್ ಸ್ಕೀಮ್ ಬಂದಿದೆ. ಈ ಸ್ಕೀಮಲ್ಲಿ ಏನಂದರೆ ರೈತರು ನಮ್ಮ ಟ್ರೈನೆಡ್ ಪೈಲಟ್ಸ್ಗಳು ಯಾರಿರ್ತಾರೆ ಅವ್ರ ಹತ್ರ ಇರುವಂಥ ಡ್ರೋನ್ಸ್ಗಳನ್ನು ಯೂಸ್ ಮಾಡ್ಕೊಬಿಟ್ಟು ಅವರ ಹೊಲಗಳಲ್ಲಿ ಅದ್ರ ಸ್ಪ್ರೇನ ಮಾಡ್ಬೋದು. ಈ ಸ್ಕೀಮಲ್ಲಿ ವುಮೆನ್ ಎಂಟರ್ಪ್ರಿನರ್ಸ್ಗೆ, ಮಹಿಳಾ ಉದ್ಯಮಿದಾರರು ಮಾಡಬೇಕಂತ ಹೇಳ್ಬಿಟ್ಟು ಅರೌಂಡ್ 14 ಲ್ಯಾಕ್ ವರ್ತ್ ಮೆಟೀರಿಯಲ್ಸ್ನ ಫ್ರೀಯಾಗಿ ಕೊಡ್ತಾರೆ ಅವರಿಗೆ. ಮತ್ತು ಪೈಲಟ್ ಟ್ರೈನಿಂಗನ್ನು ಕೂಡ ಫ್ರೀಯಾಗಿ ಕೊಡ್ತಾರೆ. ಅರೌಂಡ್ 2 ವೀಕ್ಸ್ ಟ್ರೈನಿಂಗನ್ನು ನಾವು ಮೈಸೂರು ಮತ್ತು ಚೆನ್ನೈಯಲ್ಲಿ 2 ವೀಕ್ಸ್ ಟ್ರೈನಿಂಗ್ ಕೊಟ್ಟಿದ್ದೀವಿ. ಇವಾಗ ಈ ಡ್ರೋನ್ಸ್ ಗುಲ್ಬರ್ಗಾಗೆ ಕರೆಂಟ್ಲಿ 3 ಡ್ರೋನ್ಸ್ ಬಂದಿದೆ. ಇನ್ನೊಂದು ವೀಕಲ್ಲಿ ಇದು ಕ್ಯಾಲಿಬ್ರೇಷನ್ ಆದಮೇಲೆ, ಇಂಜಿನಿಯರ್ಸ್ ಬಂದುಬಿಟ್ಟು ಕ್ಯಾಲಿಬ್ರೇಟ್ ಮಾಡಿದ್ಮೇಲೆ ರೈತರ ಸರ್ವಿಸ್ಗೆ ಇದು ಅವೈಲಬಲ್ ಇರುತ್ತೆ. ಅದ್ರದ್ದು ರೇಟ್ಸ್ ಇನ್ನೂ ಫಿಕ್ಸ್ ಆಗಿಲ್ಲ. ಒಂದು ವೀಕಲ್ಲೇ ರೇಟ್ಸ್ ಕೂಡ ನಾವು ಫೈನಲೈಸ್ ಮಾಡ್ತೀವಿ. ಇದು ಈ ಡ್ರೋನ್ ಸ್ಕೀಮ್ ಏನಿದೆ ಇದ್ರದ್ದೊಂದು ಸಮಗ್ರ ಮಾಹಿತಿ.
ಈ ಡ್ರೋನ್
ಇನ್ನೊಂದು ಸರ, ಇದು ಹೊಲ್ದಾಗ ಹೋಗ್ಬೇಕಾದ್ರೆ ಇದು ಸ್ವಲ್ಪ ತ್ರಾಸ ಆಗ್ತದೆ ಅಂತ.
ಸರ್, ಇದು complete ಆಗಿ ಹೊಲದಲ್ಲಿ ಹೋಗ್ಬೇಕಂತ ಇಲ್ಲ, ಆಚೆ ರೋಡಲ್ಲಿ ನಿಂತ್ಕೊಂಡ್ರೆ ಸಾಕು.
Three wheeler, three wheeler, four wheeler ಆದ್ರೆ ಚಲೋ ಆಗ್ತದೆ ಅಂತ.
ಆಚೆ ರೋಡಲ್ಲಿ ನಿಂತ್ಕೊಂಡು ಇದನ್ನ ಹಾರಿಸಿದ್ರೆ ಆಯ್ತು.
ಇಲ್ಲ, ಆ ಡ್ರೋನ್ 1.5 ಕಿಲೋಮೀಟರ್ ಒಳಗಡೆ ಹೋಗುತ್ತೆ ಬಿಡಿ.
ಹಾಂ, ಇಲ್ಲ, ಹಾರ್ಸ್ಕೊಂಡು ಹೋಗ್ಬೋದು.
ಹಾಂ ಸರ್.
ಇಲ್ಲ ಇಲ್ಲ ಇಲ್ಲ, ಡ್ರೋನೇ ಹಾರಿ ಹೋತು ಸರ್ವೆ ನಂಬರ್.
ಈಗ ಹೊಲಗ ಯಾವ
ಒಂದು ನಿಮಿಷ, ಒಂದು ನಿಮಿಷ, ಹೇಳ್ತಾರೆ ನಿಂದ್ರಿ ಅವರು.
ಇದು ಬೇಕಾಗಿಲ್ಲ, ಗಾಡಿ
ರೋಡ್ ಇರಲ್ಲ, ರೋಡ್ ಇರಲ್ಲ ಅವಕ್ಕೆಲ್ಲ
ಅವ್ರು ಹೇಳ್ತಾರೆ ನಿಂದ್ರಿ.
ಕರೆಕ್ಟ್ ಅದು.
ಹೊಲಗಳಿಗೆ. ಫೋರ್ ವೀಲರ್ ಆದ್ರೆ ಅದು ಕರೆಕ್ಟ್ ಆಗ್ತಿತ್ತು.
ಈಗ ಹೊಲಗಡೆ ಹೊಲದ ಒಳಗಡೆ ಅಂತೂ ಹೋಗಾಗಿಲ್ಲ.
ಹಾಂ
ಹೊಲದ ಹೊರಗಡೆ ನಿಂತು ಈ ಮೋಟರ್ನಿಂದ ನಿಮ್ಮ ಡ್ರೋನ್ ಎಷ್ಟು ಎಕರೆವರೆಗೆ ಇದು ಮಾಡ್ಬೋದು?
ಸರ್, ಇದ್ರದ್ದು ಕೆಪಾಸಿಟಿ ಏನಿದೆ ಅಂದರೆ ಪರ್ ಡೇ 40 ಏಕರ್ಸ್ವರೆಗೂ ಕವರ್ ಮಾಡುತ್ತೆ.
ಹ್ಞೂ
8 ಎಕ್ಸ್ಚೇಂಜಬಲ್ ಬ್ಯಾಟ್ರೀಸ್, ಸ್ವ್ಯಾಪಿಂಗ್ ಬ್ಯಾಟ್ರೀಸ್ ಕೊಟ್ಟಿದ್ದೀವಿ ಇದಕ್ಕೆ.
ಹ್ಞೂ
ಈಗ ಅವ್ರು ಬೆಳಗ್ಗೆಯಿಂದ ಸ್ಪ್ರೇ ಏನಾದರೂ ಮಾಡ್ತಾ ಇದ್ರೆ ಮಧ್ಯದಲ್ಲಿ ಚಾರ್ಜ್ ಖಾಲಿ ಆದರೆ ಅವ್ರು ಎಕ್ಸ್ಟ್ರಾ ಚಾರ್ಜ್ ಹಾಕೋಬೇಕಂತ ಇಲ್ಲ. ಆಲ್ರೆಡಿ ಎಕ್ಸ್ಟ್ರಾ ಬ್ಯಾಟ್ರೀಸ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು. 1 kilometre radius, 500 metres ರೇಡಿಯಸ್ವರೆಗೂ ಹೋಗುತ್ತೆ.
ಹ್ಞೂ
ಮತ್ತು ಪರ್ ಡೇ 40 ಏಕರ್ಸ್ವರೆಗೂ ಕವರ್ ಮಾಡುತ್ತೆ. ಒಂದು ಎಕರೆಗೆ ಓನ್ಲಿ 10 ಲೀಟರ್ಸ್ ಆಫ್ ವಾಟರ್ ಮಾತ್ರ ಇದು ಯೂಸ್ ಮಾಡ್ಕೊಳ್ಳುತ್ತೆ. ಸೊ ನೀರಿನ ಬಳಕೆನೂ ಕೂಡ ಚೆನ್ನಾಗಾಗುತ್ತೆ. ಮತ್ತು ಈ 10 ಲೀಟರ್ಸ್ ಯೂಸ್ ಮಾಡೋದ್ರಿಂದ ರೈತರ ಖರ್ಚು ಪೆಸ್ಟಿಸೈಡ್ ಮೇಲೆ, ಹರ್ಬಿಸೈಡ್ ಮೇಲೆ ಮತ್ತು ಫರ್ಟಿಲೈಸರ್ ಮೇಲೆ ಏನು ಯೂಸ್ ಮಾಡೋದಿರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ.
ಇದು ರೈತರಿಗೆ ಟ್ರೈನಿಂಗ್ ಕೊಡ್ತೀರಾ ನೀವೇ?
ಏನ್ ರೇಟ್ ಬೀಳುತ್ತೆ?
ರೈತರಿಗೆ ಟ್ರೈನಿಂಗ್ ಅಂತ ಅಲ್ಲ ಸರ್, ಯಾರು ಇಂಟ್ರೆಸ್ಟೆಡ್ ಪರ್ಸನಲ್ಸ್ ಇರ್ತಾರೆ, ಅದರಲ್ಲೂ ಮೇಜರ್ ಆಗಿ ವುಮೆನ್ ಎಂಟರ್ಪ್ರನರ್ಸ್ ಅಂತ ನಾವು
ಹ್ಞೂ.
ಹ್ಞೂ
ಹೆಣ್ಮಕ್ಳಿಗೆ ಆದ್ಯತೆಯನ್ನು ಕೊಡ್ತೀವಿ. ಅವ್ರಿಗೆ ನಾವು ಇದ್ರದ್ದು ಟ್ರೈನಿಂಗ್ನ ಕೊಡ್ತೀವಿ
ಹ್ಞೂ
ಒಂದ್ ಎಕರೆಗೆ ಎಷ್ಟು ಕಾಸ್ಟ್ ಖರ್ಚು ಬರ್ಬೋದು ರೈತರಿಗೆ?
ಸರ್. ಈಗ ನಮ್ದು ಅಂದಾಜು ಪ್ರಕಾರ 500 ರುಪೀಸ್ವರೆಗೂ ಪರ್ ಎಕರ್ ಬರುತ್ತೆ.
ಹ್ಞೂ.
ಆದರೆ ಏರಿಯಾ ಮೇಲೆ ಹೋಗುತ್ತೆ ಸರ್. ಈಗ ಅರೌಂಡ್ ಅವರು 10 ಏಕರ್ಸ್ ಮೇಲ್ಗಡೆ ಏನಾದರೂ ಸ್ಪ್ರೇ ಮಾಡಿದ್ರೆ ಅಂದರೆ ಅದನ್ನು ಕಡಿಮೆ ಮಾಡ್ಕೋಬೋದು. ಯಾಕೆಂದರೆ ಟ್ರಾನ್ಸಿಟ್ ಕಾಸ್ಟ್ ಕಡಿಮೆ ಆಗುತ್ತೆ ಅವ್ರು ಯಾರು ಎಂಟರ್ಪ್ರನರ್ ಇರ್ತಾರೆ ಅವ್ರಿಗೆ. ಈಗ ನಿಮ್ಗೆ ಒಂದೇ ಏರಿಯಾಗೆ ಬಂದುಬಿಟ್ಟು ಒಂದೇ ಎಕರೆ ಸ್ಪ್ರೇ ಮಾಡಬೇಕಂದ್ರೆ ಕಾಸ್ಟ್ ಜಾಸ್ತಿ ಬರುತ್ತೆ. ಒಂದೇ ಏರಿಯಾದಲ್ಲಿ 40 ಎಕರೆ ಸ್ಪ್ರೇ ಮಾಡಬೇಕಂದ್ರೆ ಕಾಸ್ಟ್ ಕಡಿಮೆ ಬರುತ್ತೆ. ಆ ಥರ ರೇಟ್ಸ್ನ ವೇರಿಯೇಬಲ್ ಆಗಿ ಫಿಕ್ಸ್ ಮಾಡ್ತೀವಿ.